Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಯೂಸ್ ಆಗುವ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟಿಪ್ ಏನಂದರೆ, ನಾವು ಬಾದಾಮಿಯನ್ನು ಶಾಪಿಂದ ತಂದ ತಕ್ಷಣ ಪ್ಯಾಕೆಟನ್ನು ಕಟ್ ಮಾಡಿ ನಾವು ಯಾವ ನಾರ್ಮಲಾಗಿ ಯಾವ ಬಾಕ್ಸ್ನಲ್ಲಿ ಹಾಕಿ ಇಡ್ತೀವೋ ಸ್ಟೋರ್ ಮಾಡಿಕೊಂಡು ಅದು ಬಾಕ್ಸ್ನಲ್ಲಿ ಹಾಕಿಡ್ತೀವಿ. ಆ ರೀತಿ ಮಾಡಬೇಡಿ. ತಂದ ತಕ್ಷಣವೇ ಸ್ಟೋರ್ ಮಾಡೋಕ್ಕೆ ಹೋಗದೆ ಈ ರೀತಿ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿಲು ಬಂದಾಗ ಒಂದು ಒನ್ ಅವರು ಇಲ್ಲ ಒಂದು ಟೂ ಅವರ್ಸ್ ಚೆನ್ನಾಗಿ ಬಿಸಿಲಲ್ಲಿ ಡ್ರೈ ಆಗೋಕ್ಕೆ ಬಿಡಿ. ಚೆನ್ನಾಗಿ ಒಣಗಿದಾದಮೇಲೆ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಆ ಶಾಪಲ್ಲೇ ಸ್ವಲ್ಪ ದಿನ ಇರುತ್ತೆ, ಅದು ಸ್ವಲ್ಪ ಆಗಲೇ ಮೆತ್ತಗಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮ ಮನೆಗೆ ತಂದ ತಕ್ಷಣವೇ ಅದೇ ರೀತಿ ಹಾಕ್ಬಿಟ್ರೆ ಅಂದರೆ ಬೇಗನೆ ಹುಳ ಬೀಳೋದು, ಮೆತ್ತಗಾಗೋದು ಈ ರೀತಿ ಆಗುತ್ತೆ. ಅದಕ್ಕೆ ತಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗೋಕ್ಕೆ ಬಿಟ್ಟು ಆಮೇಲೆ ಈ ರೀತಿ ಚೆನ್ನಾಗಿ ಏರ್ ಟೈಟ್ ಕಂಟೈನರಲ್ಲಿ ಸ್ವಲ್ಪನೂ ಕೂಡ ಗಾಳಿ ಅನ್ನೋದು ಹೋಗಬಾರ್ದು. ಆ ರೀತಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ಮೂರು ನಾಲ್ಕು ಲವಂಗವನ್ನು ಹಾಕಿಟ್ರೆ ನಿಮಗೆ ಎಷ್ಟೇ ದಿನ ಆದರೂ ಕೂಡ ನಮಗೆ ಆ ಬಾದಾಮಿಯಲ್ಲಿ ಹುಳ ಅನ್ನೋದು ಬರೋದಿಲ್ಲ, ಮತ್ತು ಮೆತ್ತಗೂ ಕೂಡ ಆಗೋದಿಲ್ಲ. ತಂದ ತಕ್ಷಣ ಆ ರೀತಿ ಮಾಡದೆ ಸ್ವಲ್ಪ ಬಿಸಿಲಲ್ಲಿ ಹಾಕಿ ಮತ್ತು ಸ್ವಲ್ಪ ಒಂದು ನಾಲ್ಕೈದು ಲವಂಗವನ್ನು ಹಾಕಿ ಈ ರೀತಿ ಸ್ಟೋರ್ ಮಾಡಿಟ್ಕೊಳ್ಳಿ. ತೊಗರಿ ಬೇಳೆ ರೇಟ್ ಕಡಿಮೆ ಇದ್ದಾಗ ಸ್ವಲ್ಪ ಜಾಸ್ತಿನೇ ತಂದಿಟ್ಕೊತೀವಿ. ಜಾಸ್ತಿ ತಂದಾಗ ನಾರ್ಮಲಾಗಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಎರಡು ಕೆ ಜಿನೋ ಮೂರು ಕೆ ಜಿನೋ ಈ ರೀತಿ ಆಚೆ ಇಟ್ಕೊತೀವಿ. ಬಟ್ ಆ ಎರಡು ಮೂರು ಕೆ ಜಿ ಆಗೋಷ್ಟರಲ್ಲೇ ನಮಗೆ ಏನಾಗುತ್ತೆ ಅಂದರೆ ಹುಳುಗಳು ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ತಂದ ತಕ್ಷಣ ನಮ್ಗೆ ಎಷ್ಟು ಬೇಕು ಅಷ್ಟು ಈ ರೀತಿ ಒಂದು ಕಂಟೈನರಲ್ಲಿ ಹಾಕಿ ಉಳಿದಿರೋವೆಲ್ಲ ಫ್ರಿಜ್ನಲ್ಲಿ ಇಟ್ಕೊಂಡು ಈ ಕಂಟೈನರ್ ಕೂಡ ನಾವು ಅದರಲ್ಲಿ ಕೂಡ ಹುಳುಗಳು ಬಾ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ತೆಂಗಿನಕಾಯಿ ಚಿಪ್ಪಿರುತ್ತಲ್ಲ, ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆ ಚಿಪ್ಪನ್ನು ಈ ರೀತಿ ನಾವು ಎಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವೋ ಅದರಲ್ಲಿ ಈ ರೀತಿ ಹಾಕಿಡಿ. ನೀವು ಚಿಪ್ಪಾದರೂ ಹಾಕಿಡ್ಬೋದು, ಇಲ್ಲಾಂದರೆ ಒಂದು ಚಿಕ್ಕ ಪೀಸ್ ಆದರೂ ಕೂಡ ಇಟ್ಕೋಬೋದು. ಈ ಚಿಪ್ಪು ಹಾಕೋದ್ರಿಂದ ನೋಡಿ, ಈಗ ನಾವು ನಾರ್ಮಲಾಗಿ ಬೇಳೆಗೆ ಅಳತೆಗೆ ಒಂದು ಗ್ಲಾಸ್ ಇಟ್ಕೊತೀವಲ್ಲ, ಅದ್ರ ಬದಲಿಗೆ ಈ ರೀತಿ ಕೂಡ ಯೂಸ್ ಮಾಡ್ಕೋಬಹುದು. ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ನಮಗೆ ಬೇಳೆದಲ್ಲಿ ಹುಳ ಬೀಳೋದಿಲ್ಲ. ಬಟ್ ಏರ್ ಟೈಟ್ ಕಂಟೈನರಲ್ಲಿ ಹಾಕಿದರೆ ತುಂಬ ದಿವಸದವರೆಗೂ ಹುಳ ಅನ್ನೋದು ಬರೋದಿಲ್ಲ. ನಾವು ಶಾಪಿಂಗ್ ಮಾಲಲ್ಲಿ ಯಾವುದೇ ಹೊಸ ಪಾತ್ರೆಗಳು ತಗೊಂಡಾಗಲೂ ಕೂಡ ನಮಗೆ ಈ ರೀತಿ ಪ್ರೈಸ್ದು ಟ್ಯಾಗ್ ಸ್ಟಿಕ್ಕರ್ ಅನ್ನೋದು ಹಾಕಿರ್ತಾರೆ. ಈಗ ನಾರ್ಮಲಾಗಿ ಸ್ಟೀಲ್ದಾದರೆ ಸ್ಟವ್ ಮೇಲೆ ಬಿಸಿ ಮಾಡಿ ಈಸಿಯಾಗಿ ತೆಗಿಬಹುದು. ಈಗ ಗ್ಲಾಸದ್ದು ನೋಡಿ, ಗ್ಲಾಸದನ್ನು ನಾವು ಬಿಸಿ ಸ್ಟವ್ ಮೇಲೆ ಇಡೋಕ್ಕಾಗಲ್ಲ, ಅದಕ್ಕೆ ಈ ರೀತಿ ಮಾಡ್ಕೋಬೋದು. ಹೇರ್ ಡ್ರೈಯರನ್ನು ಆನ್ ಮಾಡಿ ಜಸ್ಟ್ ಒಂದು ಎರಡು ನಿಮಿಷ ಆ ರೀತಿ ನಾವು ಬಿಸಿ ಶಾಖ ಅನ್ನೋದು ತಗಲ್ಸಿದ್ರೆ ನೋಡಿ ಎಷ್ಟು ಈಸಿಯಾಗಿ ಆ ಸ್ಟಿಕ್ಕರ್ ಅನ್ನೋದು ಬಂದುಬಿಡುತ್ತೆ. ಸೇಮ್ ನೀವು ಇದೇ ಮೆಥಡಲ್ಲಿ ಸ್ಟೀಲ್ದನ್ನು ಕೂಡ ಮಾಡ್ಕೋಬೋದು. ಜಸ್ಟ್ ಇದೇ ರೀತಿ ಆನ್ ಮಾಡಿ ಒಂದೆರಡು ನಿಮಿಷ ಇಟ್ಟರೆ ಸಾಕು, ಸ್ಟೀಲ್ ಮೇಲಿರುವ ಸ್ಟಿಕ್ಕರ್ಸ್ ಕೂಡ ಈಸಿಯಾಗಿ ಬಂದುಬಿಡುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಮಗೆ ಎಲ್ಲ ಕಡೆ ಹೋದರೂ ಏನೇ ವಸ್ತು ಕೊಂಡ್ಕೊಳ್ಳೋಕೆ ಹೋದ್ರೂ ಕೂಡ ಕೆಲವೊಬ್ಬರು ಏನು ಹೇಳ್ತಾರೆ ಅಂದರೆ ಇದು ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ನಮಗೂ ಗೊತ್ತಿರಲ್ಲ, ನಿಜಾನೇನೋ ಅಂದ್ಕೊತೀವಿ. ನೋಡಿ, ಇದು ಆಯಿಲು ಕೆಮಿಕಲ್ಸ್ ಹಾಕಿಲ್ಲ, ನಾವು ಇದು ಪ್ಯೂರ್ ಆರ್ಗ್ಯಾನಿಕ್ ಆಯಿಲ್ ಅಂತ ಹೇಳಿದ್ದಾರೆ. ಬಟ್ ಅದು ಪ್ಯೂರ್ ಅಲ್ವಾ ಅಂತ ಚೆಕ್ ಮಾಡೋಣ. ಇಲ್ಲಿ ಇಲ್ಲಿ ನಾನು ಸ್ವಲ್ಪ ಬೌಲಲ್ಲಿ ಆಯಿಲನ್ನು ಈ ರೀತಿ ಹಾಕ್ಕೊತಾ ಇದ್ದೀನಿ, ಜಸ್ಟ್ ಒಂದು ಎರಡು ಮೂರು ಸ್ಪೂನಷ್ಟು. ಈ ಬೌಲಲ್ಲಿ ಈಗ ನಾನು ಒಂದು ಬೆಳ್ಳುಳ್ಳಿ ಎಸಳು ನೋಡಿ, ಸಿಪ್ಪೆ ತೆಗೆದುಬಿಟ್ಟು ನೀಟಾಗಿ ಆ ಬೆಳ್ಳುಳ್ಳಿ ಎಸಳನ್ನು ಆ ಆಯಿಲ್ ಒಳಗಡೆ ಮುಳುಗೋ ರೀತಿ ಹಾಕ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡೋಣ. ಹದಿನೈದು ನಿಮಿಷ ಕಂಪ್ಲೀಟಾಗಿ ಆದಮೇಲೆ ಈಗ ನಾನು ಒಂದು ಫೋರ್ಕ ಇಲ್ಲಾಂದರೆ ಈ ರೀತಿ ಟೂತ್ ಪಿಕ್ಕ ಇಲ್ಲಾಂದರೆ ಸೂದಿನ ಯಾವುದಾದ್ರೂ ಕೂಡ ತಗೊಂಡು ಈ ರೀತಿ ಆ ಬೆಳ್ಳುಳ್ಳಿಯನ್ನು ಚುಚ್ಚಿ ಮೇಲಕ್ಕೆ ತೆಗೀರಿ. ನೋಡಿರಿ, ಈಗ ಈಗ ವೈಟ್ಗೆ ಇದ್ದರೆ ನಮಗೆ ಅದು ಪ್ಯೂರ್ ಆಯಿಲ್ ಅಂತಲೇ ಅರ್ಥ. ಅಕಸ್ಮಾತ್ ನಿಮಗೆ ಆ ಬೆಳ್ಳುಳ್ಳಿ ಕಲ್ಲರೇ ಚೇಂಜ್ ಆಗಿ ಫುಲ್ ಎಲ್ಲೋ ಕಲರ್ ಬಂದಿದೆ ಅಂದರೆ ಇದು ಒಳ್ಳೆ ಆಯಿಲ್ ಅಲ್ಲ, ಇದರಲ್ಲಿ ಕೆಮಿಕಲ್ಸ್ ಹಾಕಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಒಂದು ಸಲ ಅಲ್ದಿದ್ರೂ ಒಂದು ಸಲ ಈ ಪ್ರಾಬ್ಲಮ್ ಅಂತೂ ಖಂಡಿತ ಆಗೇ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಅದೇನೆಂದರೆ ಯಾವುದಾದ್ರೂ ರೂಮ್ಗೆ ಹೋಗಿ ಈ ರೀತಿ ಡೋರ್ ಲಾಕ್ ಮಾಡ್ಕೊಬಿಡ್ತಾರೆ, ಲಾಕ್ ಮಾಡ್ತಾರೆ, ಬಟ್ ಅದನ್ನು ಓಪನ್ ಮಾಡೋದು ಬರಲ್ಲ, ಸಲ್ಲೇ ಸ್ಟಕ್ ಆಗಿಬಿಟ್ಟು ಮತ್ತು ಅದೊಂದು ಟೆನ್ಷನ್ನು, ಇಲ್ಲಾಂದರೆ ಲಾಕ್ ಹೊಡೆದಾಕ್ಬೇಕು, ಇಲ್ಲಾಂದರೆ ಡೋರ್ ಹೊಡೆದಾಕ್ಬೇಕು, ಆ ರೀತಿ ಆಗಿಬಿಡುತ್ತೆ. ಅದಕ್ಕೆ ನೀವು ಮೊದಲೇ ಮನೇಲಿ ಏನಾದರೂ ನಿಮಗೆ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಆ ಡೋರ್ ಮೇಲೆ ಯಾವುದಾದ್ರೂ ಒಂದು ಟವಲ, ಚಿಕ್ಕದು ನ್ಯಾಪ್ಕಿನ್ನ ಏನಾದರೂ ಕೂಡ ಒಂದು ಸ್ವಲ್ಪ ದಪ್ಪದಾಗಿ ಈ ರೀತಿ ಹಾಕ್ಬಿಡಿ, ಇಟ್ಬಿಡ್ರಿ. ಹಾಕಿಟ್ರೆ ಅವ್ರು ಎಷ್ಟೇ ಸಲ ಡೋರ್ ಹಾಕಿದ್ರೂ ಕೂಡ ನಮಗೆ ಅದು ಲಾಕ್ ಅನ್ನೋದು ಬೀಳೋದಿಲ್ಲ. ಯಾಕೆಂದರೆ ನಾವು ಆ ಟವಲ್ ಹಾಕಿರೋದ್ರಿಂದ ನಮಗೆ ಲಾಕ್ ಇರುತ್ತಲ್ಲ, ಅಲ್ಲಿ ಗ್ಯಾಪ್ ಬರುತ್ತೆ. ಅಂದರೆ ಡೋರ್ಗೂ ಮತ್ತು ಗೋಡೆ ಮಧ್ಯದಲ್ಲಿ ಗ್ಯಾಪ್ ಬರುತ್ತೆ. ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಲಾಕ್ ಮಾಡೋಕ್ಕೆ ಅವ್ರಿಗೆ ಬರೋದೇ ಇಲ್ಲ. ಅದಕ್ಕೆ ಚಿಕ್ಕ ಮಕ್ಕಳಿರೋರು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ರೀಫಿಲ್ ಆಗೋಗಿರೋ ಅಂಥ ಪೆನ್ನನ್ನು ಯಾವುದಾದ್ರೂ ತಗೊಂಡು ಹಿಂದೆ ಈ ರೀತಿ ಇರುತ್ತಲ್ಲ, ಟ ಬಿಚ್ಚಿಬಿಟ್ಟು ಅದನ್ನು ಈಗ ನಾವು ಈಗ ಮನೆಯಲ್ಲಿ ಚಿಕ್ಕ ಮಕ್ಕಳ ಇಲ್ಲಾಂದರೆ ಹೆಣ್ಮಕ್ಳ ಇದ್ದರೆ ಡೈಲಿ ಒಂದೊಂದು ಥರ ಡಿಸೈನ್ ಬೊಟ್ಟು ಬೇಕಂತ ಹೆಣ್ಮಕ್ಳಿದ್ರೆ ಕೇಳ್ತಾನೆ ಇರುತ್ತೆ. ಅದೇ ಚಿಕ್ಕ ಮಕ್ಕಳಿದ್ರು ಕೂಡ ನಾವು ಡೈಲಿ ಬೊಟ್ಟಿಡ್ತಿರ್ತೀವಲ್ಲ, ಅಂದರೆ ಕಾಡಿಗೆ ಆ ರೀತಿ ಇಡ್ತಿರ್ತೀವಿ. ಅಂಥವ್ರಿಗೆ ಯಾವ ರೀತಿ ಡಿಸೈನ್ ಇಡ್ಬೋದು ಅಂದರೆ ಈ ರೀತಿ ಪೆನ್ ಕ್ಯಾಪ್ಗೆ ನೀವು ಒಂದು ಅರ್ಧಕ್ಕೆ ನಾವು ಕಾಡಿಗೆನ ಇಲ್ಲಾಂದರೆ ಈ ರೀತಿ ಐಲೈನರ ಹಚ್ಕೊಂಡು ಆಮೇಲೆ ನೀವು ಈ ರೀತಿ ಬೊಟ್ಟಿಟ್ಕೋಬೋದು. ಬೇಕಂದರೆ ಅದ್ರ ಕೆಳಗಡೆ ಇನ್ನೂ ನೀವು ಎಕ್ಸ್ಟ್ರಾ ಡಿಸೈನ್ ಈ ರೀತಿ ಏನಾದರೂ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಇದರಿಂದ ತುಂಬ ಚೆನ್ನಾಗಿ ನೀಟಾಗಿ ಡಿಸೈನ್ ಬರುತ್ತೆ. ಮತ್ತು ನಾವು ಕೈಯಲ್ಲಿ ಇಡೋಕ್ಕೋದ್ರೆ ಶೇಪ್ ಅನ್ನೋದು ಬರೋದಿಲ್ಲ ಒಂದೊಂದು ಟೈಮು. ಅದಕ್ಕೆ ಈ ರೀತಿ ಟ್ರೈ ಮಾಡಿ ಕ್ಯಾಪಲ್ಲಿ ಹಾಕ್ಬೋದು. ನೀವು ರೌಂಡಾಗಿ ಬೇಕು ಅಂದರೆ ಫುಲ್ ಅದಕ್ಕೆಲ್ಲನೂ ಕೂಡ ಕಾಡಿಗೆನ ಇಲ್ಲ ಐಲೈನರ್ ಹಚ್ಚಿದ್ರೆ ಫುಲ್ ರೌಂಡ್ ಶೇಪಲ್ಲಿ ಕೂಡ ಬರುತ್ತೆ. ಕುಕ್ಕರಲ್ಲಂತೂ ಆಲ್ಮೋಸ್ಟ್ ಪ್ರತಿದಿನ ಬಳಸ್ತಾನೆ ಇರ್ತೀವಿ. ಪ್ರತಿದಿನ ಏನೋ ಒಂದಾದರೂ ಬೇಯಿಸ್ಕೊತಾನೆ ಇರ್ತೀವಿ. ಬೇಯಿಸ್ಕೊಂಡಾದಮೇಲೆ ಅದನ್ನು ಈಗ ನೀರನ್ನ ಸಪ್ರೇಟ್ ಮಾಡಬೇಕು ಅಂದ್ಕೊಂಡ್ರೆ ಏನು ಮಾಡ್ತೀವಿ, ಈ ರೀತಿ ಎಕ್ಸ್ಟ್ರಾ ಅದು ಪಾತ್ರೆ ಬರುತ್ತಲ್ಲ ಹೋಲ್ಸ್ ಇರೋದು, ಅದರಲ್ಲಿ ಅದನ್ನು ಬಳಸ್ತೀವಿ. ಈ ಅದನ್ನು ಬಳಸೋದ್ರಿಂದ ನಮಗೆ ಕೆಲಸ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಂದರೆ ಎರಡು ಪಾತ್ರೆ ತೊಳಿಬೇಕಾಗುತ್ತೆ. ಆ ರೀತಿ ಅಲ್ಲದೆ ಈ ರೀತಿ ಗ್ಯಾಸ್ಕೆಟ್ ಇರುತ್ತಲ್ಲ ಲಿಡ್ದು, ಆ ಗ್ಯಾಸ್ಕೆಟನ್ನು ತೆಗೆದುಬಿಟ್ಟು ಮತ್ತೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಈ ರೀತಿ ಬಗ್ಗಿಸಿದ್ರೆ ನಿಮಗೆ ಆ ನೀರೆಲ್ಲ ಕೂಡ ನೀಟಾಗಿ ಸಪ್ರೇಟ್ ಆಗಿಬಿಡುತ್ತೆ. ಮತ್ತು ನೀವು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಆ ಪಾತ್ರೆ ತೊಳೆಯೋದು ಈ ರೀತಿ ತಪ್ಪುತ್ತೆ. ಈ ರೀತಿ ಟ್ರೈ ಮಾಡಿ. ಈ ಥರ ಯಾವುದೇ ನೀವು ಬೇಯಿಸ್ಕೊಂಡ್ರೂ ಕೂಡ ಏನೇ ಕಡಲೆಕಾಳು ಏನೇ ಕಾಳುಗಳು ಬೇಯಿಸ್ಕೊಂಡ್ರು ಈ ರೀತಿ ಮಾಡ್ಬೋದು. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋನು ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.